Hi friends, welcome back to my YouTube channel. ಶುಕ್ರವಾರ ಸಂಜೆ ದಿಢೀರಂತ ಒನ್ ಡೇ ಟ್ರಿಪ್ ಹೋಗೋಣ, ಎಲ್ರಿಗೂ ರಜಾ ಇದೆಯಲ್ಲ ಅಂತ ಹೇಳಿ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಆಗ ಶನಿವಾರ ಬೆಳಗ್ಗೆ ನಾವು ಅರ್ಲಿ ಮಾರ್ನಿಂಗ್ ಅಂದರೆ ಒಂದು 6, 6:30 ಅನ್ನೋ ಹಾಗೆಯೇ ಮನೆ ಬಿಟ್ಟು ನಾವು ಹೊರಟಿದ್ದು ಶ್ರವಣಬೆಳಗೊಳ ಹಾಗೂ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೋಗಬೇಕು ಅಂತ. ಹೋಗ್ತಾ ಒಂದಿವಿ ಸಾಯಿಬಾಬಾ ಟೆಂಪಲ್ ಕೂಡ ಕಾಣಿಸ್ತು. ಅಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಹಾಸನ ಹೈವೇ ರೋಡಲ್ಲಿ ಹೋಗಬೇಕಾದ್ರೆ ನಮಗೆ ಕುಣಿಗಲ್ಲಿಂದ ಮುಂಚೆನೇ ಸಿಗುತ್ತೆ. ಅಲ್ಲಿ ತುಂಬಾ ಚೆನ್ನಾಗಿತ್ತು ಪ್ಲೇಸು. ಅಲ್ಲಿ ಸುಮಾರು 1 ಅವರ್ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಇದು ಸುಮಾರು ಒಂದು 8 ಅಡಿ ಹೈಟ್ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದರು, ಬಟ್ ನಮಗಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ. ಸುಮಾರು ಒಂದು 8 ಅಡಿ ಇರ್ಬೋದು. ಕ್ಷಮಿಸಿ, ಒಳಗಡೆ ಎಲ್ಲ ನಾನು ಕ್ಲಿಪ್ಪಿಂಗ್ ತೆಗೆಯೋದಕ್ಕಾಗಲಿಲ್ಲ. ಅದಾದ ನಂತರ ನಾವು ಬಂದಿದ್ದು ಶ್ರವಣಬೆಳಗೊಳದಲ್ಲಿ. ಫಸ್ಟಿಗೆ ನಾವು ಕಲ್ಯಾಣಿ ಹತ್ರ ಹೋಗ್ತೀವಿ. ಕಲ್ಯಾಣಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಜಾಸ್ತಿ ನೀರಿತ್ತು. ಈ ಸಲ ಮಳೆ ಎಲ್ಲ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ನೀರು ತುಂಬಾ ಜಾಸ್ತಿ ಇತ್ತು. ಹಾಗೆ ಮೀನುಗಳು ಕೂಡ ಸಣ್ಣ ಸಣ್ಣ ಮೀನುಗಳು ತುಂಬ ಒಂದೊಂದೇ ಕಡೆ ಜಾಸ್ತಿ ಮೀನುಗಳು ಕಾಣಿಸಿದ್ವು. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಕಾಣಿಸ್ತಿದೆಯೋ ಹೇಗೋ ಗೊತ್ತಾಗ್ತಾ ಇಲ್ಲ, ಬಟ್ ಅದು ತುಂಬ ಚೆನ್ನಾಗಿತ್ತು ಅಂತ ನಾನು ಈ ಕ್ಲಿಪ್ಪಿಂಗ್ನ ತೊಗೊಂಡೆ. ಇದಾದ ನಂತರ ನಾವು ಬೆಟ್ಟ ಹತ್ತೋಣ, ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಟಿಫನ್ ಮುಗಿಸ್ಕೊಂಡಿದ್ವಿ. ಟಿಫನ್ ಮುಗಿಸ್ಕೊಂಡು ನಾವು ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ. ಮಕ್ಕಳಿಗೆಲ್ಲ ತುಂಬ ಎನರ್ಜಿ ಇತ್ತು, ಬೆಟ್ಟ ಹತ್ತುತ್ತೀವಿ ಬೆಟ್ಟ ಹತ್ತುತ್ತೀವಿ ಅಂತ. ಹೋಗ್ತಾ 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 ಸ್ವಲ್ಪ ಅವರು ಕೂಡ ಅಮ್ಮ ಸಾಕಾಗ್ತಿದೆ, ಇಷ್ಟೊಂದು ಮೆಟ್ಲಿದೆಯಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ನೋಡಿ, ನಾನು ಬೆಟ್ಟ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಕೆಳಗಿಂದ ನೋಡಿದ್ರೆ ಇಷ್ಟೊಂದು ಇದೆಯಾ, ಇಷ್ಟೊಂದು ಹತ್ತಬೇಕಾ ಅಂತೆಲ್ಲ ಅನಿಸುತ್ತೆ. ಬಟ್ ಹತ್ತುತ್ತಾ ಹತ್ತುತ್ತಾ ಕಾಮನಾಗಿ ಓಕೆ ಇನ್ನು ಇಷ್ಟೊಂದು ಮೆಟ್ಲು ಹತ್ತಿದೀವ ಅಂತಲೇ ಅಂತ ಅಂದ್ಕೊಳ್ತೀವಿ. ಆಲ್ರೆಡಿ ರೀಚ್ ಆದ್ವಿ ಅಂತ ಅನ್ನಿಸ್ತು, ಆದರೆ ಇನ್ನೂ ಇಲ್ಲ, ಸ್ವಲ್ಪ ಇನ್ನೂ ಮೇಲೆ ಹೋಗಬೇಕು ಅಂತ ಅಂದ್ಕೊಂಡು ಮೇಲೆ ಹೋದ್ವಿ. ಆಲ್ಮೋಸ್ಟ್ ಸ್ವಲ್ಪ ಒಂದು ಮುಕ್ಕಾಲು ಗಂಟೆಯಲ್ಲೇ ನಾವು ಬೆಟ್ಟ ಕಂಪ್ಲೀಟ್ ಮಾಡಿ ರೀಚ್ ಆಗಿದ್ದೀವಿ. ರೀಚ್ ಆದ ನಂತರ ಸೊ ನಾನು ಒಳಗಡೆ ಎಲ್ಲ ಅವರು ಫೋಟೋಗೆ ಅಲೋ ಮಾಡಲಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಳ್ತಾ ಇದ್ದೀನಿ. ಹೊರಗಡೆ ಎಲ್ಲ ತುಂಬಾ ಜಾಗ ಜಾಸ್ತಿ ಇತ್ತು, ಚೆನ್ನಾಗಿತ್ತು ಕೂಡ. ಸೊ ಹಾಗಾಗಿ ಅಲ್ಲೇ ಹೊರಗಡೆನೇ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಸೊ ಇದಾದ ಮೇಲೆ ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಗೊಮ್ಮಟೇಶ್ವರ ಅಣ್ಣ ಭರತೇಶ್ವರ ಅವ್ರದ್ದು ಕೂಡ ಬೆಟ್ಟ ಇದೆ, ಅಲ್ಲಿಗೂ ಕೂಡ ಹೋಗಿದ್ವಿ. ಅಲ್ಲಿನ ವೆದರ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಸಣ್ಣ ಸಣ್ಣ ಮಳೆ ಬರ್ತಿದ್ರಿಂದ ಹೂವುಗಳೆಲ್ಲ ತುಂಬ ಫ್ರೆಶ್ಶಾಗಿ ಕಾಣಿಸ್ತಾ ಇತ್ತು ಅಂತ ಅದನ್ನು ಕೂಡ ನಾನು ವೀಡಿಯೋ ಮಾಡ್ತಾಯಿದ್ದೀನಿ.
ನೋಡಿ, ಜಾಗ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ವಿಶಾಲವಾಗಿತ್ತು. ಜನ ಜಾಸ್ತಿ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ದರು. ಸೊ ಇದಾದ ನಂತರ ನಾವು ನೆಕ್ಸ್ಟು ಹೋಗಿದ್ದು ಆದಿಚುಂಚನಗಿರಿ ಕ್ಷೇತ್ರಕ್ಕೆ. ಸೊ ಸ್ಟಾರ್ಟಿಂಗೇ ನಾವು ಬೆಟ್ಟ ಹತ್ಬಿಟ್ವಿ. ಬೆಟ್ಟ ಹತ್ತಿದ ಮೇಲೆ ನೋಡಿ, ನಾವು ಬೆಟ್ಟದ ಮಧ್ಯದಲ್ಲಿ ಎಷ್ಟು ಗೌಪ್ಯವಾಗಿದೆ ಆ ಪ್ಲೇಸ್ನ ನಾನು ಕವರ್ ಮಾಡ್ತಾಯಿದ್ದೀನಿ. ಈ ಥರ ಜಾಗಕ್ಕೆಲ್ಲ ಹೋಗಿ ಫುಲ್ಲು ಕಂಪ್ಲೀಟ್ಲಿ ಬೆಟ್ಟ ಹತ್ತಿ ಬೆಟ್ಟದ ಮೇಲೆ ನಾನು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಆ ನಂತರ ಕೆಳಗಡೆ ಬರ್ಬೋದು, ಕತ್ತಲೆ ಆಗೋಗ್ಬಿಟ್ರೆ ಆಮೇಲೆ ತೆಗೆಯೋದಕ್ಕಾಗೋದಿಲ್ಲ ಅಂತ. ನಂತರ ಕೆಳಗಡೆ ಬಂದು ನೋಡಿ ಅಲ್ಲಿ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿ ಎಲ್ಲ ಕಾಣಿಸುತ್ತೆ. ಒಳಗಡೆ ಎಲ್ಲ ಫೋಟೋಸ್ ಎಲ್ಲ ಅಲೋ ಇರಲಿಲ್ಲ, ಹಾಗಾಗಿ ನಾನು ಹೊರಗಡೆಯಿಂದನೇ ತೊಗೊಳ್ತಾ ಇದ್ದೀನಿ. ಸೊ ನಂತರ ಇಲ್ಲಿ ಮೇಲ್ಗಡೆ ನಾವು ಸ್ವಲ್ಪ ಸ್ವಲ್ಪ ಕತ್ಲ ಹಾಕ್ತಾ ಇದ್ದ ಹಾಗೆಯೇ ಬ್ಯೂಟಿಫುಲ್ಲಾಗಿತ್ತು ವೆದರು. ಆ ವೆದರ್ಗೆ ಆಕಾಶದ ಮೇಲೆ ಒಂಥರ ಕುಂಕುಮನ ಹಚ್ಚಿದ್ದೀವಿ ಆಕಾಶಕ್ಕೆ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಅದನ್ನು ತುಂಬ ನೋಡಿ ಎಂಜಾಯ್ ಮಾಡ್ತಿದ್ದೆ. ಹಾಗಾಗಿ ಅದನ್ನು ಕೂಡ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಇದೇ ಮೊದಲನೇ ಬಾರಿಗೆ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೋಗಿರೋದು. ಹಾಗಾಗಿ ನಾನು ಹೆಚ್ಚಿಗೆ ವೀಡಿಯೋಗಳು, ಫೋಟೋಸ್ಗಳು ತೆಗಿಲಿಕ್ಕಾಗಲಿಲ್ಲ. ನೋಡಿ ವೆದರ್ ಹೇಗಿದೆ ಅಂತ. ನಾವು ಅರ್ಧ ಬೆಟ್ಟದಿಂದ ತೆಗಿತಾ ಇರೋವಂಥ ವೀಡಿಯೋ ಇದು. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಸುಮಾರು 10:30 ಆಗೋಗಿತ್ತು. ಅಲ್ಲೇ ಪ್ರಸಾದ ಎಲ್ಲ ತೊಗೊಂಡಿದ್ರಿಂದ ಊಟದ ಅವಶ್ಯಕತೆ ಏನಿರಲಿಲ್ಲ. ಸೊ ಮಾರ್ನಿಂಗು ಬೆಳಗ್ಗೆ ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ತಲೆ ಕೆಡಿಸ್ಕೊಂಡಿದ್ದೆ. ಸೊ ಬೇಗ ಆಗೋದು ಅಂತಂತಂದರೆ ನನಗೆ ಬಿಸಿಬೇಳೆಬಾತು ತುಂಬಾ ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ, ತುಂಬಾ ರುಚಿಯಾಗೂ ಇರುತ್ತೆ. ನಮಗೆ ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಸಿಗುತ್ತೆ. ನಾವು ಬೇಳೆ ಅಥವಾ ಅಕ್ಕಿನ ಬೇಯಿಸೋದಕ್ಕೆ ಅಂತ ಇಟ್ಬಿಟ್ರೆ ನಮಗೆ ಬೇರೆ ಬೇರೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಮಾಡ್ತಾ ಇದ್ದೀನಿ ವೀಡಿಯೋನ. ಸೊ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಬೌಲು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅರ್ಧ ಬೌಲಷ್ಟು ನಾನು ಬೇಳೆ ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ ಅಕ್ಕಿಗೆ ಅರ್ಧ ಕಪ್ಪು ಬೇಳೆ ತೊಗೊಂಡ ಹಾಗೆ ಅದನ್ನು ತೊಳ್ಕೊಂಡು ಇಟ್ಕೊಂಡೆ. ಈಗ ಅದಕ್ಕೆ ನಾನು ಇರೋ ಅಂಥ ತರಕಾರಿಗಳನ್ನೆಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಮೊದಲಿಗೆ ಬಟಾಣಿ, ಹಸಿ ಬಟಾಣಿನೇ ನಾನು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಯಾಕೆಂದರೆ ತುಂಬ ಸ್ವೀಟ್ ಸ್ವೀಟ್ ಅನ್ನಿಸ್ಬಿಡುತ್ತೆ ಅಂತ. ಅದಾದಮೇಲೆ ಗೆಡ್ಡೆಕೋಸು, ಅಂದರೆ ನವಿಲು ಕೋಸು ಅಂತ ಕೂಡ ಹೇಳ್ತೀವಿ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನು ಬೀನ್ಸ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಮೊದಲಿಗೆ ನಾನು ಬೇಯಿಸ್ಕೊಂಡು ಬಿಡ್ತೀನಿ, ಯಾಕೆಂತಂದರೆ ನನಗೆ ಒಗ್ಗರಣೆಯಲ್ಲಿ ನನಗೆ ಬೇಯಿಸ್ಲಿಕ್ಕೆ ಆಗೋದಿಲ್ಲ, ಲೇಟಾಗೋಗ್ಬಿಡುತ್ತೆ. ಈ ರೀತಿ ಈಸಿ ಮೆಥಡಲ್ಲಿ ಮಾಡಿದ್ರೆ ತುಂಬಾ ಬೇಗ ಆಗೋಗುತ್ತೆ. ಇದಕ್ಕೆ ನಾನೊಂದು ಸ್ಪೂನು ಅರಿಶಿನ ಕೂಡ ಆ್ಯಡ್ ಮಾಡಿ ಅದಕ್ಕೆಷ್ಟು ಬೇಕೋ ಅಷ್ಟು ನೀರು ಹಾಕ್ತೀನಿ. ಅಂದರೆ ಅದು ಮುಳುಗೋವಷ್ಟು ನೀರು ಹಾಕ್ತೀನಿ ಸಾಕು. ಬೆಂದಾದಮೇಲೆ ಅದು ಪಲಾವ್ ಕನ್ಸಿಸ್ಟೆನ್ಸಿಲಿ ಇತ್ತು ಅಂತ ಹೇಳಿದ್ರೆ ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ಕುದಿಸ್ಕೋಬೋದು ಅಂತ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕುಕ್ಕರ್ನ ಲಿಡ್ ಮುಚ್ಚಿಬಿಟ್ಟು ಸ್ಟವ್ ಮೇಲೆ ಇಟ್ಕೊಳ್ತೀನಿ. 1ರಿಂದ 2 ವಿಷಲ್ ಕೂಗಿದ್ರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ಯಾಕೆಂದರೆ ನಮ್ಮನೇಲಿ ಕುಕ್ಕರಲ್ಲಿ ಬೇಗನೆ ಬೆಂದು ಹೋಗ್ಬಿಡುತ್ತೆ, ಆಮೇಲೆ ಕೈಗೆ ಬಾಯಿಗೆ ಏನೂ ಸಿಗೋದಿಲ್ಲ. ಹಾಗೆ ಫುಲ್ಲು ಮೆತ್ತಗಾಗೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ ನಮಗೆ. ಬಿಸಿಬೇಳೆ ಬಾತ್ ಆದರೂ ಕೂಡ ಸ್ವಲ್ಪ ಅಗ್ಲಗ್ಲು ಇರಲೇಬೇಕು. ನೋಡಿ, ಇದು ಕಂಪ್ಲೀಟ್ಲಿ ಆಗಿದೆ. ಇದನ್ನು ಒಂದು ಸಪ್ರೇಟ್ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಯಾಕೆಂದರೆ ನಾನು ಇದೇ ಕುಕ್ಕರಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾ ಇರೋದ್ರಿಂದ ಒಗ್ಗರಣೆನ ಇದನ್ನೇ ಡೈರೆಕ್ಟಾಗಿ ಕೊಟ್ಕೊಳ್ತೀನಿ. ಸೊ ನೋಡಿ, ಸಪ್ರೇಟ್ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೆ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡು ಅದನ್ನು ಒಂದು ಸ್ವಲ್ಪ ಒಂದು 5ರಿಂದ 6 ಸ್ಪೂನ್ ಎಣ್ಣೆ ಕೂಡ ಆ್ಯಡ್ ಮಾಡಿಕೊಂಡು ಸಾಸಿವೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ನಾನು ಒಂದು ಈರುಳ್ಳಿನ, 2 ಈರುಳ್ಳಿನ ದಪ್ಪ ದಪ್ಪನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಅರ್ಧಂಬರ್ಧ ಫ್ರೈ ಆಗೋದ್ರಲ್ಲೇ ನಾನು ಟೊಮೊಟೊನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ದಪ್ಪನಾಗಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇವೆರಡು ಮಿಕ್ಸ್ ಆಗೋಷ್ಟರಲ್ಲಿ ನಾನು ಈ ಕಡೆ ನಾವೇನು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಂಡಿದ್ದೆ ಅಕ್ಕಿ, ಬೇಳೆ, ತರಕಾರಿ ಎಲ್ಲ, ಇದಕ್ಕೆ ಮುಂಚೆನೇ ಕಾಯಿಸ್ಕೊಂಡಿರ್ತಕ್ಕಂಥ ಬಿಸಿನೀರನ್ನ ಆ್ಯಡ್ ಮಾಡಿಕೊಂಡು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಆಮೇಲೆ ಗಂಟು ಗಂಟು ಥರ ಆಗೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ ಬಿಸಿ ಇದ್ದಾಗಲೇ ನಾನು ಇದನ್ನು ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ತಣ್ಣೀರನ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸಪ್ರೇಟ್ ಪಾತ್ರೆಯಲ್ಲಿ ಕಾಯಿಸ್ಕೊಂಡು ಇಟ್ಕೊಂಡಿದ್ರೆ ಸಾಕು. ಈಗ ಅದನ್ನು ನಾನು ಏನು ಒಗ್ಗರಣೆ ಕೊಟ್ಕೊಂಡಿದ್ದೆ ಕುಕ್ಕರ್ಗೆ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹದ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಯಾಕೆಂದರೆ ತಣ್ಣಗಾದರೆ ತುಂಬ ಗಟ್ಟಿ ಆಗೋಗ್ಬಿಡುತ್ತೆ. ಹಾಗಾಗಿ ಒಂದು ಹದದಲ್ಲಿ ಹಾಕ್ಕೊಳ್ತೀನಿ ನಾನು. ಮತ್ತೊಂದು ಪಾತ್ರೆ ಬಿಸಿನೀರಲ್ಲಿ ಸ್ವಲ್ಪ ನಾನು ಏನು ಬಿಸಿಬೇಳೆಬಾತ್ ಪೌಡ್ರ್ ಇರುತ್ತೆ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮುಂಚೆನೇ. ಯಾಕೆಂದರೆ ಡೈರೆಕ್ಟಾಗಿ ಹಾಕಿದ್ರೆ ಅಲ್ಲಲ್ಲಲ್ಲೇ ಗಂಟಾಗುತ್ತೆ ಅಂತ ಹೇಳಿ ಮುಂಚೆನೇ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಎಲ್ಲ ಕಡೆಗೂ ನೀಟಾಗಿ ಹರಡ್ಕೊಳ್ಳುತ್ತೆ ಅಂತ. ಈಗ ಅದನ್ನೇ ನಾವು ಡೈರೆಕ್ಟಾಗಿ ಏನು ನಾವು ಕುಕ್ಕರ್ ಇಟ್ಕೊಂಡಿದ್ವಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿದ್ಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಳಗಡೆ ತಳ ಒತ್ತದೇ ಇರೋ ಥರ ನೋಡ್ಕೊಳ್ಳಿ, ಏಕೆಂದರೆ ಬೇಳೆ ಹಾಕಿರೋದ್ರಿಂದ ಅಂಟ್ಕೊಂಡ್ಬಿಡುತ್ತೆ ಕೆಳಗೆ. ಹಾಗಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ದಪ್ಪನಾಗೇ ಕಟ್ ಮಾಡಿ ಇಟ್ಕೊಂಡಿರಬೇಕು. ತೀರಾ ಸಣ್ಣಗಿದ್ರೆ ನಮಗೆ ಅದು ಬಾಯಿಗೆ ಸಿಗೋದಿಲ್ಲ, ಹಾಗಾಗಿರುತ್ತೆ. ನೀವು ರೆಸ್ಟೋರೆಂಟಲ್ಗಳೆಲ್ಲ ನೋಡ್ಬೋದು, ತರಕಾರಿಗಳೆಲ್ಲ ಅರ್ಧಂಬರ್ಧ ಬೆಂದಿರುತ್ತೆ, ಆ ರೀತಿ ಇರುತ್ತೆ ಅಲ್ಲಿ. ಸೊ ಹಾಗಾಗಿ ಇಲ್ಲಿ ನಮಗೆ ಅದೇ ರೀತಿ ಸ್ಟೈಲಲ್ಲಿ ಬೇಕು ಅಂತ ಹೇಳಿದ್ರೆ ಹಾಗೇ ಮಿಕ್ಸ್ ಮಾಡ್ಕೋಬೋದು. ಈ ಟೈಮ್ನಲ್ಲೇ ನಾನು ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೋಡಿಕೊಂಡು ಆಮೇಲೆ ಬೇಕಾದರೆ ಟೇಸ್ಟ್ ಹೇಗಿದೆ ಅಂತ ಮಾಡ್ಕೋಬೋದು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ನಾನು ಮಾಡಿದ್ದೀನಿ. ನಿಮಗೇನಾದರೂ ಇನ್ನೂ ತಿಕ್ನೆಸ್ ಬೇಕು ಅಥವಾ ಇನ್ನೂ ತೆಳ್ಳಗೆ ಬೇಕು ಅಂತ ಹೇಳಿದ್ರೆ ಬಿಸಿನೀರನ್ನ ಕೂಡ ಮಾಡ್ಕೋಬೋದು. ಸ್ವಲ್ಪ ಅರ್ಧ ಒಂದು ಸ್ಪೂನಷ್ಟು ನಾನು ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ.
ಏಕೆಂದರೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಕೊಡುತ್ತೆ ಅದು, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಹದದಲ್ಲಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಈ ತರಕಾರಿಗಳನ್ನೆಲ್ಲ ಬೇಯಿಸ್ಬೇಕಾದ್ರೆ ನಾನು ಯಾವುದೇ ರೀತಿ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ನನಗೆ ಉಪ್ಪು ಸ್ವಲ್ಪ ಸಾಲದು ಅನ್ನಿಸ್ತು, ಹಾಕಿದ್ದೀನಿ. ಕೊನೆಯಲ್ಲಿ ನಾನು ಕೊಬ್ಬರಿ ತುರಿ ಹಾಗೆ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಕೊಬ್ಬರಿ ತುರಿ ಹಾಕೋದ್ರಿಂದ ಅಲ್ಲಲ್ಲೇ ಬಾಯಿಗೆ ಸಿಗ್ತಾ ಇದ್ದರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಒಳ್ಳೆ ರೆಸ್ಟೋರೆಂಟ್ ಸ್ಟೈಲು ಡಿಶ್ ಅಂತ ಅನಿಸುತ್ತೆ ಇದು. ಹಾಗಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ಹದ ಪರ್ಫೆಕ್ಟಾಗಿರುತ್ತೆ. ಯಾರಿಗೆ ಬಿಸಿಬೇಳೆಬಾತು ಮಾಡೋದಕ್ಕೆ ಫಸ್ಟ್ ಟೈಮ್ ಇರುತ್ತೆ ಅಥವಾ ಬರೋದೇ ಇಲ್ಲ ನಮಗೆ, ಒಂದೊಂದು ಸಲ ಗಟ್ಟಿ ಆಗುತ್ತೆ, ಒಂದೊಂದು ಸಲ ತುಂಬ ತೆಳ್ಳಗಾಗುತ್ತೆ ಅಂತ ಅನಿಸುತ್ತೆ, ಅವರು ಈ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬಾ ಈಸಿ ಅನಿಸುತ್ತೆ. ನಾನು ಕೂಡ 2-3 ವಿಧದಲ್ಲಿ ನಾನು ಬಿಸಿಬೇಳೆಬಾತನ್ನ ಮಾಡ್ತೀನಿ. ಒಂದೊಂದು ಸಲ ಟೈಮ್ ಇತ್ತು ಅಂದರೆ ನಿಧಾನಕ್ಕೆ ನಾನು ಒಂದೊಂದನ್ನೇ ಬೇಯಿಸ್ಕೊಂಡೇ ಮಾಡ್ಕೊಳ್ತೀನಿ. ಬಟ್ ನನಗೆ ಟೈಮ್ ಇರಲಿಲ್ಲ, ಮೊದಲೇ ತುಂಬಾ ಟಯರ್ಡ್ ಆಗಿತ್ತು, ಎಲ್ರಿಗೂ ಬೆಟ್ಟ ಹತ್ತಿ ಕಾಲೆಲ್ಲ ನೋವಾಗಿತ್ತು. ಎದ್ದಿದ್ದು ಕೂಡ ಸುಮಾರು ಒಂದು 8, 8:30ಗೆ ಎಲ್ಲರೂ ಎದ್ದಿದ್ದು. ಹಾಗಾಗಿ ಬೇಗ ಆಗುವಂಥ ಐಟಮ್ನ ಮಾಡಿದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ special recipe and special vlog. ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you.